ಹಾಯ್, ಎಲ್ಲರಿಗೂ ನನ್ನ ನಮಸ್ಕಾರ. Namma Naadu Namma Hemme ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು avyayagalu ಎಂದರೇನು ಮತ್ತು ಅವುಗಳ ಪ್ರಕಾರಗಳನ್ನು ನೋಡೋಣ. ಮೊದಲಿಗೆ avyayagalu ಎಂದರೆ ಲಿಂಗ, ವಚನ, ವಿಭಕ್ತಿಗಳಿಂದಲೂ ರೂಪಭೇದವನ್ನು ಹೊಂದದೆ ಏಕರೂಪವಾಗಿರುವ ಪದಗಳನ್ನು avyayagalu ಎಂದು ಕರೆಯುತ್ತೇವೆ. ಅವ್ಯಯಗಳ ಪ್ರಕಾರಗಳು: ಸಾಮಾನ್ಯ ಅವ್ಯಯ, ಅನುಕರಣ ಅವ್ಯಯ, ಭಾವಸೂಚಕ ಅವ್ಯಯ, ಕ್ರಿಯಾರ್ಥಕ ಅವ್ಯಯ, ಸಂಬಂಧಾರ್ಥಕ ಅವ್ಯಯ, ಅವಧರಣ ಅವ್ಯಯ ಮತ್ತು ಸಂಬೋಧಕ ಅವ್ಯಯ, ಪ್ರಶ್ನಾರ್ಥಕ ಅವ್ಯಯ, ಕೃದಂತ ಅವ್ಯಯ, ತದ್ಧಿತಾಂತ ಅವ್ಯಯ. ಹೀಗೆ ನಾವು 10 ಪ್ರಕಾರಗಳನ್ನು ನೋಡಬಹುದು. ಮೊದಲಿಗೆ ಸಾಮಾನ್ಯ ಅವ್ಯಯ. ಯಾವುದಾದರೊಂದು ಕ್ರಿಯೆ ನಡೆದ ರೀತಿಯನ್ನು ಹೇಳುವಂಥ ಅವ್ಯಯಗಳನ್ನು ಸಾಮಾನ್ಯ avyayagalu ಎಂದು ಕರೆಯುತ್ತೇವೆ. ಈ ಪದಗಳು ಕ್ರಿಯೆಯ ಸ್ಥಳ, ಕಾಲ, ರೀತಿಗಳನ್ನು ತಿಳಿಸುತ್ತವೆ. ಸ್ಥಳಕ್ಕೆ ಅಲ್ಲಿ, ಇಲ್ಲಿ, ಎಲ್ಲಿ, ಮೇಲೆ, ಕೆಳಗೆ ಹೀಗೆ ಅವ್ಯಯಗಳನ್ನು ನಾವು ನೋಡಬಹುದು. ಕಾಲದಲ್ಲಿ ಆಗ, ಈಗ, ಇಂದು, ಅಂದು, ಬೇಗ, ಕೂಡಲೇ ಮುಂತಾದವುಗಳು. ರೀತಿಗೆ ಚೆನ್ನಾಗಿ, ಮೆಲ್ಲಗೆ, ಹಾಗೆ, ತಣ್ಣಗೆ, ಅಂತೆ, ಇಂತ, ಸುಮ್ಮನೆ, ನೆಟ್ಟಗೆ ಮುಂತಾದ ಅವ್ಯಯಗಳನ್ನು ನಾವು ನೋಡಬಹುದು. ಅನುಕರಣ ಅವ್ಯಯ. ಅರ್ಥವಿಲ್ಲದ ಧ್ವನಿ ವಿಶೇಷಗಳನ್ನು ತಾನು ಕೇಳಿದಂತೆ ಪುನಃ ಅನುಕರಣೆಯನ್ನು ಮಾಡಿ ಹೇಳುವ ಶಬ್ದಗಳೆಲ್ಲ ಅನುಕರಣ ಅವ್ಯಯಗಳಾಗಿ ನೋಡಬಹುದು. ಉದಾಹರಣೆಗೆ ದಬ ದಬ, ಪಟ ಪಟ, ದಗ ದಗ, ಸರಸರ, ಘಮ ಘಮ, ದುಮ್ಮನೆ, ಝನ ಝನ, ಬುರ್ರನೆ ಮುಂತಾದವು. ಭಾವಸೂಚಕ ಅವ್ಯಯ. ಮನಸ್ಸಿನಲ್ಲಿ ಉಂಟಾಗುವ ಕೋಪ, ಹರ್ಷ, ದುಃಖ, ಮೆಚ್ಚುಗೆ, ಅಪೇಕ್ಷೆ, ತಿರಸ್ಕಾರ ಇತ್ಯಾದಿ ಭಾವಗಳನ್ನು ವ್ಯಕ್ತಪಡಿಸುವಾಗ ಕೆಲವು ಅರ್ಥವಿಲ್ಲದ ಶಬ್ದಗಳನ್ನು ಬಳಸುತ್ತೇವೆ. ಇದನ್ನೇ ನಾವು ಭಾವಸೂಚಕ ಅವ್ಯಯ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಎಲ್ಲ, ಅಯ್ಯೋ, ಆಹಾ, ಭಲೇ, ಛೇ, ಥೂ, ಓಹೋ ಮುಂತಾದ ಉದಾಹರಣೆಯನ್ನು ನೋಡಬಹುದು. ಕ್ರಿಯಾರ್ಥಕ ಅವ್ಯಯ. ವಾಕ್ಯದಲ್ಲಿ ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಕೆಲವು ಅವ್ಯಯಗಳಿಗೆ ಕ್ರಿಯಾರ್ಥಕ ಅವ್ಯಯ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಸಾಕು, ಬೇಕು, ಬೇಡ, ಹೌದು, ಅಲ್ಲ, ಬಾ, ತಪ್ಪು ಹೀಗೆ. ಸಂಬಂಧಾರ್ಥಕ ಅವ್ಯಯ. ಎರಡು ಪದ ಅಥವಾ ಎರಡು ವಾಕ್ಯಗಳ ಮಧ್ಯೆ ಸಂಬಂಧವನ್ನು ಕಲ್ಪಿಸುವ ಅವ್ಯಯಗಳನ್ನು ಸಂಬಂಧಾರ್ಥಕ ಅವ್ಯಯ ಎಂದು ಕರೆಯುತ್ತೇವೆ.
ಉದಾಹರಣೆಗೆ ಅಥವಾ, ಮತ್ತು, ಆದುದರಿಂದ, ಅಲ್ಲದೆ, ಹೊರತು, ಹಾಗಾದರೆ, ಇನ್ನು, ಆದರೆ, ಏಕೆಂದರೆ ಹೀಗೆ ನಾವು ವಾಕ್ಯಗಳ ನಡುವೆ ಈ ಪದವನ್ನು ನೋಡಬಹುದು. ಅವಧಾರಣ ಅವ್ಯಯ. ಕೆಲವು ವಸ್ತುಗಳಲ್ಲಿ ಒಂದನ್ನು ನಿಶ್ಚಯಿಸುವುದೇ ಅವಧಾರಣ ಅವ್ಯಯ. ಉದಾಹರಣೆಗೆ ಅದೇ ನನ್ನ ಪುಸ್ತಕ, ನಾನೇ ಅದನ್ನು ಬರೆದಿದ್ದೇನೆ, ಅಷ್ಟು ಪುಸ್ತಕದಲ್ಲಿ ಅದುವೇ ನನ್ನ ಪುಸ್ತಕ, ಅಷ್ಟು ಹುಡುಗಿಯರಲ್ಲಿ ಅವಳೇ ನನ್ನ ತಂಗಿ. ಇದರಲ್ಲಿ ಅದೇ, ಅದನ್ನು, ಅದುವೇ, ಅವಳೇ ಇದನ್ನು ನಾವು ಅವಧಾರಣ ಅವ್ಯಯ ಎಂದು ನೋಡಬಹುದು. ಸಂಬೋಧಕ ಅವ್ಯಯ. ಕರೆಯುವಾಗ ಉಪಯೋಗಿಸುವ ಶಬ್ದಗಳು ಸಂಬೋಧಕ ಅವ್ಯಯಗಳಾಗಿವೆ. ಜೋರಾಗಿ ನಾವು ಕೂಗಿ ಹೇಳುವ ಶಬ್ದಗಳನ್ನು ನಾವು ಇಲ್ಲಿ ನೋಡಬಹುದು. ಉದಾಹರಣೆಗೆ ಎಲ್ಲೋ, ಎಲ್ಲ, ಓ ಹೀಗೆ ಮುಂತಾದವು ಸಂಬೋಧಕ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಎಂಟನೆಯದಾಗಿ ಪ್ರಶ್ನಾರ್ಥಕ ಅವ್ಯಯ. ಪ್ರಶ್ನೆ ಮಾಡುವಾಗ ಉಪಯೋಗಿಸುವ ಅವ್ಯಯಗಳೇ ಪ್ರಶ್ನಾರ್ಥಕ ಅವ್ಯಯಗಳಾಗಿವೆ. ಉದಾಹರಣೆಗೆ ಏ, ಓ, ಆ, ಏನು ಅಂದರೆ ಅವನು ಬಂದನೇ ಅಂದರೆ ಇಲ್ಲಿ ಏ ಎಂಬ ಅವ್ಯಯ ಆಗಮನವಾಗುತ್ತದೆ. ನೀನು ಬಂದೆಯಾ, ಇಲ್ಲಿ ಆ ಅವ್ಯಯ ನೋಡಬಹುದು. ಅವಳು ಬಂದಳು, ಓ ಅವ್ಯಯ. ನೀನು ಏನು ತಂದೆ, ಇಲ್ಲಿ ಏನು ಎಂಬುದು ನೋಡಬಹುದು. ಕೃದಂತಗಳು ಹಾಗೂ ತದ್ಧಿತಾಂತ ಅವ್ಯಯಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ ಅಥವಾ ಮುಂದಿನ ಅಧ್ಯಯನದಲ್ಲಿ ನೋಡೋಣ. ನನ್ನ ಚಾನಲ್ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. ಎಲ್ಲರಿಗೂ ನಮಸ್ಕಾರ.